ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಸಮಮಿತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆಯನ್ನು ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಸಮಮಿತಿ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿ ಬರುವ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಅಧ್ಯಾಯ ಹದ್ ಹದಿನಾಲ್ಕು ಸಮಮಿತಿ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಮುಂದೆ ನೀಡಿರುವ ರಂಧ್ರಗಳನ್ನು ಹೊಂದಿರುವ ಚಿತ್ರಗಳನ್ನು ನಕಲು ಮಾಡಿ ಸಮಮಿತಿ ಅಕ್ಷಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ರಂಧ್ರಗಳನ್ನು ಕೊಡಲಾಗಿದೆ. ಈ ರಂಧ್ರಗಳಿಗೆ ಅನುಗುಣವಾಗಿ ನಾವು ಸಮಮಿತಿ ಅಕ್ಷಗಳನ್ನು ಕಂಡುಹಿಡಿಬೇಕು. ಈಗ ಎ ಚಿತ್ರ ಈ ರೀತಿ ಇರ್ತಕ್ಕಂಥದ್ದು. ಈಗ ಎ ಚಿತ್ರವನ್ನು ಕರೆಕ್ಟಾಗಿ ಮಧ್ಯದಲ್ಲಿ ಸೀಳಿದಾಗ, ಎರಡು ರಂಧ್ರಗಳ ಮಧ್ಯದಲ್ಲಿ ನಾವು ಸೀಳಿದಾಗ ಅದು ಕರೆಕ್ಟಾಗಿ ಮಡಚಿದಾಗ ಒಂದು ಮತ್ತೊಂದರ ಮೇಲೆ ಐಕ್ಯ ಆದಾಗ ಅದು ಸಮಮಿತಿ ಅಕ್ಷವಾಗಿರ್ತದೆ. ಈ ರೀತಿ ಎ ಚಿತ್ರದ ಸಮಮಿತಿ ಅಕ್ಷ ಬರ್ತದೆ. ಇನ್ನು ಬಿ ಚಿತ್ರದಲ್ಲಿ ಕೊಟ್ಟಾಗ ಬಿ ಚಿತ್ರದ ಎರಡು ರಂಧ್ರಗಳನ್ನು ಮೂಲೆಗಳಲ್ಲಿ ಕೊಡಲಾಗಿದೆ, ಕರ್ಣದ ಗೊಂಟ ಕೊಡಲಾಗಿದೆ. ಹಂಗಾರೆ ಈ ಚೌಕವನ್ನು ನಾವು ಕರ್ಣದ ಗೊಂಟ ಮಡಚಿದಾಗ ಅದು ಕರೆಕ್ಟಾಗಿ ಸಮಮಿತಿ ಅಕ್ಷ ಆಗ್ತದೆ. ಇನ್ನು ನೆಕ್ಸ್ಟು ಒಂದು ಬದಿಗೆ ಕೊಟ್ಟಿದ್ದಾರೆ, ಒಂದು ಬದಿಗೆ ಎರಡು ರಂಧ್ರಗಳನ್ನು ಕೊಟ್ಟಿದ್ದಾರೆ. ಕರೆಕ್ಟಾಗಿ ನಾವು ಅಡ್ಡವಾಗಿ ಸೀಳಿದಾಗ ಈ ಚೌಕವನ್ನು ಕರೆಕ್ಟಾಗಿ ಅಡ್ಡದ ಅಡ್ಡವಾಗಿ ಮಧ್ಯದಲ್ಲಿ ಸೀಳಿದಾಗ ಏನಾಗ್ತದೆ, ಸಮಮಿತಿ ಅಕ್ಷ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಚಿತ್ರ ಈ ರೀತಿ ರಂಧ್ರಗಳನ್ನು ಕೊಡಲಾಗಿದೆ, ನಾಲ್ಕು ರಂಧ್ರಗಳು. ಇದನ್ನೂ ಸಹ ನಾವು ಅಡ್ಡವಾಗಿ ಸೀಳಿದಾಗ ಸಮಮಿತಿ ಅಕ್ಷ ಆಗ್ತದೆ. ಇನ್ನು ನಾಲ್ಕು ಮೂಲೆಗಳಲ್ಲಿ ಕೊಡೋದ್ರಿಂದ ಇದನ್ನು ನಾವು ನಾಲ್ಕು ರೀತಿಯ ಸಮಮಿತಿ ಅಕ್ಷಗಳನ್ನು ಹೇಳ್ಬೋದು. ಲಂಬವಾಗಿಯೂ ಸೀಳಿದಾಗನೂ ಸಹ ಏನಾಗ್ತದೆ, ಸಮಮಿತಿ ಆಗ್ತದೆ. ಅಡ್ಡವಾಗಿ ಸೀಳಿದಾಗನೂ ಸಮಮಿತಿ ಆಗ್ತದೆ. ಇನ್ನು ಎರಡೂ ಕರ್ಣಗಳು ಅಂತ ಸೀಳಿದಾಗನೂ ಸಮಮಿತಿ ಆಗ್ತವೆ. ಅಂದ್ರೆ ಇಲ್ಲಿ ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟಂದ್ರೆ ನಾಲ್ಕು. ಸಮಮಿತಿ ಅಕ್ಷಗಳೆಷ್ಟು? ನಾಲ್ಕು ಸಮಮಿತಿ ಅಕ್ಷಗಳು ಬರ್ತಕ್ಕಂಥದ್ದು. ಇನ್ನು ಈ ಚಿತ್ರದಲ್ಲಿ ಕರೆಕ್ಟಾಗಿ ಮಧ್ಯದಲ್ಲಿ ಮಾತ್ರ ಸೀಳಿದಾಗ ಎರಡು ಭಾಗಗಳಾಗ್ತದೆ. ಆದ್ದರಿಂದ ಸಮಮಿತಿ ಅಕ್ಷಗಳ ಸಂಖ್ಯೆ ಒಂದಾಗ್ತದೆ. ಇನ್ನು ಈ ಚಿತ್ರದಲ್ಲಿ ತ್ರಿಭುಜದ ತ್ರಿಭುಜ ಕಟ್ಟಾಗ್ಯದ, ತ್ರಿಭುಜದಲ್ಲಿ ಮಧ್ಯದಲ್ಲಿ ನಾವು ಸೀಳಿದಾಗ ಸಮಮಿತಿ ಅಕ್ಷ ಆಗ್ತದೆ, ಕರೆಕ್ಟಾಗಿ ಎರಡು ಭಾಗ ಆಗ್ತದೆ.
ಇನ್ನು ಈ ರೀತಿಯ ತ್ರಿಭುಜದಲ್ಲಿ ಕಾರ್ನರ್ಗಳಲ್ಲಿ ಎರಡು ತ್ರಿಭುಜದ ಕೋನಗಳು ಕೊಡ್ತಕ್ಕಂಥ ಸ್ಥಳದಲ್ಲಿ ರಂಧ್ರಗಳನ್ನು ಕೊಡಲಾಗಿದೆ. ಕರೆಕ್ಟಾಗಿ ಮಧ್ಯದಲ್ಲಿ ತ್ರಿಭುಜವನ್ನು ಸೀಳಿದಾಗ ಏನಾಗ್ತದೆ? ಸಮಮಿತಿ ಆಗ್ತದೆ. ಸಮಮಿತಿ ಅಕ್ಷ ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಈ ತ್ರಿಭುಜಕ್ಕೆ ಕರೆಕ್ಟಾಗಿ ಲಂಬದ ಗೊಂಟ ನಾವು ಸೀಳಿದಾಗ ಈ ತ್ರಿಭುಜ ಸಮಮಿತಿ ಆಗ್ತದೆ. ಸಮಮಿತಿ ಅಕ್ಷದ ಸಂಖ್ಯೆ ಒಂದಾಗ್ತದೆ. ಇನ್ನು ವೃತ್ತಕ್ಕೆ ಸಮಮಿತಿ ಅಕ್ಷಗಳಂದಾಗ ವೃತ್ತದಲ್ಲಿ ಎರಡು ಬಾದಿಗೆ ರಂಧ್ರ ಕೊಟ್ಟಾಗ ಕೇವಲ ಮಧ್ಯದಲ್ಲಿ ಲಂಬವಾಗಿ ಸೀಳಿದಾಗ ಮಾತ್ರ ಅದು ಎರಡು ಭಾಗ ಆಗ್ತದೆ. ಆದ್ದರಿಂದ ಸಮಮಿತಿ ಅಕ್ಷ ಒಂದಾಗ್ತದೆ. ಇನ್ನು ಈ ವೃತ್ತದೊಳಗೆ ನಾಲ್ಕು ರಂಧ್ರಗಳನ್ನು ಕೊಟ್ಟಾಗ ನಾಲ್ಕು ರಂಧ್ರಗಳನ್ನು ನಾವು ಯಾವ ರೀತಿ ಸೀಳಿದಾಗ ಲಂಬದ ಗುಂಟ ಸೀಳಿದಾಗೂ ಎರಡು ಭಾಗ ಆಗ್ತದೆ, ಅಡ್ಡ ಗುಂಟ ಸೀಳಿದಾಗೂ ಎರಡು ಭಾಗ ಆಗ್ತದೆ. ನಂತರ ಹಿಂಗೆ ಗುಂಡ್ಲೆ ರೀತಿ ಅಂದರೆ ಕರ್ಣಗಳ ಗುಂಟ ಸೀಳಿದಾಗ ಕರ್ಣನಲ್ಲಿ ಗುಂಡ್ಲೆ ರೀತಿ ಸೀಳಿದಾಗೂ ಸಹ ಎರಡು ಭಾಗ ಆಗ್ತದೆ. ಅದರಿಂದ ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟು? ನಾಲ್ಕು ಆಗ್ತದೆ. ಇನ್ನು ಈ ತ್ರಿಭುಜ ಈ ತ್ರಿಭುಜ ಅಲ್ಲ, ಈ ವೃತ್ತಕ್ಕೆ ಮೂರು ರಂಧ್ರಗಳನ್ನು ಕೊಡಲಾಗಿದೆ. ಕೇವಲ ರಂಧ್ರದ ಒಂದು ರಂಧ್ರದ ಮಧ್ಯದಲ್ಲಿ ಸೀಳಿದಾಗ ಮಾತ್ರ ಇದು ಎರಡು ಕರೆಕ್ಟಾಗಿ ಭಾಗ ಆಗ್ತದೆ. ಆದ್ದರಿಂದ ಸಮಮಿತಿ ಅಕ್ಷಗಳು ಒಂದಾಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಸಮಮಿತಿ ರೇಖೆಯನ್ನು ಕೊಟ್ಟಿದೆ, ಇನ್ನೊಂದು ರಂಧ್ರವನ್ನು ಕಂಡುಹಿಡಿಯಿರಿ. ಇಲ್ಲಿ ಸಮಮಿತಿ ಅಕ್ಷಗಳನ್ನು ಅವರು ಕೊಟ್ಟಿದ್ದಾರೆ, ರಂಧ್ರವನ್ನು ನಾವು ಕಂಡುಹಿಡಿಬೇಕು. ನೋಡಿರಿ, ಒಂದನೇ ಚಿತ್ರದಲ್ಲಿ ಎ ಚಿತ್ರ, ಬಿ ಚಿತ್ರ. ಎ ಚಿತ್ರದಲ್ಲಿ ಕಾರ್ನರಲ್ಲಿ ಮಧ್ಯದಲ್ಲಿ ಕಾರ್ನರ್ದ ತುದಿ ಭಾಗದಲ್ಲಿ ಮೇಲೆ ರಂಧ್ರ ಕೊಟ್ಟಿದ್ದಾರೆ. ಎರಡನೇ ಚಿತ್ರ ಚೌಕದಲ್ಲಿ ತಳಭಾಗದಲ್ಲಿ ಕೊಡಲಾಗಿದೆ, ತ್ರಿಭುಜದಲ್ಲಿ ಒಂದು ಸೈಡ್ ಕೊಟ್ಟಿದ್ದಾರೆ, ವೃತ್ತದಲ್ಲಿ ಕೊಡಲಾಗಿದೆ. ಹಾಗಾದ್ರೆ ಈಗ ನೋಡಿರಿ, ಇದರ ಸರಿಯಾದ ಉತ್ತರಗಳು ನೋಡಿದಾಗ ಈ ರೀತಿ ಚಿತ್ರದ್ದು ಈ ರೀತಿ ರಂಧ್ರಗಳು ಬರ್ತಕ್ಕಂಥದ್ದು, ಈ ರೀತಿ ರಂಧ್ರಗಳು ಬರ್ತಾವೆ. ಈ ಚಿತ್ರಗಳಿಗೆ ರಂಧ್ರಗಳು ಯಾವ ರೀತಿ ಬರ್ತಾವೆ ಅಂದರೆ ಈ ರೀತಿ ಎ ಚಿತ್ರ ರಂಧ್ರಗಳು, ಬಿ ಚಿತ್ರ, ಆಮೇಲೆ ಸಿ ಚಿತ್ರ, ಡಿ ಚಿತ್ರ, ಈ ಚಿತ್ರಗಳು, ಈ ಥರ ಈ ರೀತಿ ರಂಧ್ರಗಳನ್ನು ನಾವು ಗುರುತಿಸಬಹುದು. ಇನ್ನು ಮೂರನೇ ಪ್ರಶ್ನೆ, ಮುಂದಿನ ಚಿತ್ರಗಳಲ್ಲಿ ದರ್ಪಣ ರೇಖೆ ಅಂದರೆ ಸಮಮಿತಿ ರೇಖೆಯನ್ನು ಬಿಂದುಗಳ ರೇಖೆಯಾಗಿ ನೀಡಿದೆ. ಬಿಂದುಗಳ ರೇಖೆಯ ಮೂಲಕ ಪ್ರತಿ ಚಿತ್ರದ ಪ್ರತಿಫಲನ ದರ್ಪಣ ಚಿತ್ರವನ್ನು ಪೂರ್ಣಗೊಳಿಸಿ, ಬಹುಶಃ ಬಿಂದುಗಳ ರೇಖೆಯ ಮೇಲೆ ದರ್ಪಣ ಇರಿಸಿ ಆಕೃತಿಯನ್ನು ಬಿಂಬವನ್ನು ದರ್ಪಣದಲ್ಲಿ ವೀಕ್ಷಿಸಬಹು ವೀಕ್ಷಿಸಬ ಏನು ಮಾಡೋದು ವೀಕ್ಷಿಸಬಹುದಾಗಿದೆ. ನೋಡ್ರಿ, ವೀಕ್ಷಿಸಬೇಕಾಗ್ತದೆ ಅಂತ ಕೊಡ್ಯಾರು. ಅಂದರೆ ಈ ವೀಕ್ಷಿಸಿದಾಗ ಏನಾಗ್ತದೆ, ನೀವು ಪೂರ್ಣಗೊಳಿಸಿದ ಆಕೃತಿ ಹೆಸರನ್ನು ಸ್ಮರಿಸಬಲ್ಲಿರ ಅಂತ ಕ್ವಶನ್ ಅದ. ನೋಡಿ, ಎ ಚಿತ್ರವನ್ನು ಅಪೂರ್ಣವಾಗಿ ಕೊಟ್ಟಿದ್ದಾರೆ, ಅದನ್ನು ರೇಖಾವನ್ನು ಎಳೆದು ಪೂರ್ಣ ಮಾಡಬೇಕು. ಅವಾಗ ಪೂರ್ಣ ಮಾಡಿದಾಗ ಅದು ಏನಾಗ್ತದೆ ಅಂದ್ರೆ ಆಯತ ಆಕೃತಿ ಆಗ್ತದೆ. ಇನ್ನು ತ್ರಿಭುಜವನ್ನು ಕರೆಕ್ಟಾಗಿ ಅರ್ಧ ಭಾಗ ಕೊಟ್ಟಿದ್ದಾರೆ, ಅದನ್ನು ಪೂರ್ಣಗೊಳಿಸಿದಾಗ ತ್ರಿಭುಜಾಕೃತಿ ಆಗ್ತದೆ. ಇನ್ನು ನೆಕ್ಸ್ಟು ಇದು ಈ ಚಿತ್ರವನ್ನು ಸಿ ಚಿತ್ರವನ್ನು ಪೂರ್ಣಗೊಳಿಸಿದಾಗ ವಜ್ರಾಕೃತಿ ಆಗ್ತದೆ. ಇನ್ನು ಅರ್ಧ ವೃತ್ತವನ್ನು ಪೂರ್ಣಗೊಳಿಸಿದಾಗ ಒಂದು ವೃತ್ತ ಆಗ್ತದೆ.
ನಂತರ ಈ ಆಕೃತಿಯನ್ನು ನಾವು ಪೂರ್ಣಗೊಳಿಸಿದಾಗ ಅಷ್ಟಭುಜ ಆಕೃತಿ ಆಗ್ತದೆ. ಏನಾಗ್ತದೆ? ಅಷ್ಟಭುಜ ಆಕೃತಿ. ಎಂಟು ಭುಜವುಳ್ಳ ಆಕೃತಿಯನ್ನು ಅಷ್ಟಭುಜ ಆಕೃತಿ ಅಂತ ಕರಿತೇವೆ. ನಂತರ ಈ ಆಕೃತಿಯನ್ನು ಪೂರ್ಣಗೊಳಿಸಿದಾಗ ಪಂಚಭುಜಾಕೃತಿ, ಐದು ಭುಜವುಳ್ಳ ಆಕೃತಿಯನ್ನು ಪಂಚಭುಜ ಆಕೃತಿ ಅಂತ ಕರಿತೇವೆ. ಮುಂದಿನ ಚಿತ್ರಗಳಿಗೆ ಒಂದಕ್ಕಿಂತ ಹೆಚ್ಚು ಸಮಮಿತಿ ರೇಖೆಗಳಿವೆ. ಅಂತಹ ಚಿತ್ರಗಳಿಗೆ ಬಹುರೇಖಾ ಸಮಮಿತಿ ಚಿತ್ರಗಳು ಎನ್ನುತ್ತಾರೆ. ಇದು ಅಂದರೆ ಈ ಚಿತ್ರದಲ್ಲಿ ಎ ಚಿತ್ರ, ಬಿ ಚಿತ್ರ, ಸಿ ಚಿತ್ರಗಳಲ್ಲಿ ಮುಂದಿನ ಚಿತ್ರದಲ್ಲಿ ಬಹುರೇಖಾ ಸಮಮಿತಿಗಳಿದ್ದರೆ ಗುರುತಿಸಿ ಅಂತಂದರು. ಹಂಗಾರೆ ಇಲ್ಲಿ ಗುರ್ತ ಮಾಡೋಣ ನೋಡ್ರಿ. ಎ ಚಿತ್ರದ ಬಹುಮಿತಿ ಸಮಿತಿ ರೇಖೆ ರೇಖೆಗಳು ಹೆಂಗೆ ಆಗ್ತಾವು ಅಂದಾಗ ಈ ಚಿತ್ರದಲ್ಲಿ ಲಂಬದ ಗೊಂಟ ಸೀಳಿದಾಗ, ಆಮೇಲೆ ಗುಂಡ್ಲೆ ರೀತಿ ಗುಂಡ್ಲೆ ರೀತಿಯನ್ನು ಸೀಳಿದಾಗ ಒಟ್ಟಾರೆ ಸಮಮಿತಿ ಅಕ್ಷಗಳು ಮೂರು ಬರ್ತಕ್ಕಂಥದ್ದು ಎ ಚಿತ್ರಕ್ಕೆ. ಇನ್ನು ಬಿ ಚಿತ್ರಕ್ಕೆ ಲಂಬದ ಗೊಂಟ ಸೀಳಿದಾಗ ಒಂದು ಎರಡು ಭಾಗ ಆಗ್ತದೆ. ಆಮೇಲೆ ಅಡ್ಡದ ಗೊಂಟ ಸೀಳಿದಾಗ ಮಧ್ಯದಲ್ಲಿ ಅಲ್ಲೂ ಎರಡು ಭಾಗ ಆಗ್ತದೆ. ಆದ್ದರಿಂದ ಸಮಮಿತಿ ಅಕ್ಷಗಳು ಎಷ್ಟು? ಎರಡು. ನಂತರ ಈ ಚಿತ್ರವನ್ನು ಮೂರು ರೀತಿ ನಾವು ಸೀಳ್ಬೋದು. ಒಂದು ಲಂಬದ ಗೊಂಟ, ಆಮೇಲೆ ಗುಂಡ್ಲೆ ರೀತಿ ಸೀಳಿದಾಗ ಒಟ್ಟಾರೆಯಾಗಿ ಸಮಮಿತಿ ಅಕ್ಷಗಳು ಮೂರು, ಮೂರು ರೀತಿ ಸೀಳಿದಾಗ ಒಂದು ಮತ್ತೊಂದರ ಮೇಲೆ ಆಯ್ಕೆ ಆಗ್ತಕ್ಕಂಥದ್ದು. ಇನ್ನು ನಂತರ ಈ ಚಿತ್ರವನ್ನು ಈ ರೀತಿ ಸೀಳಿದಾಗ ಕರ್ಣದ ಗೊಂಟ ಸೀಳಿದಾಗ ಕರೆಕ್ಟಾಗಿ ಎರಡು ಭಾಗ ಆಗ್ತದೆ. ಸಮಮಿತಿ ಅಕ್ಷಗಳ ಸಂಖ್ಯೆ ಎರಡು ಆಗ್ತದೆ. ಆಮೇಲೆ ಈ ಆಕೃತಿಯನ್ನು ನಾವು ಲಂಬದ ಗೊಂಟ ಸೀಳಿದಾಗ ಎರಡು ಭಾಗ ಆಗ್ತದೆ, ಅಡ್ಡದ ಗೊಂಟ ಸೀಳಿದಾಗ ಎರಡು ಭಾಗ ಆಗ್ತದೆ, ಕರ್ಣಗಳ ಗೊಂಟನ್ನು ಸೀಳಿದಾಗ ಎರಡು ಭಾಗ ಆಗ್ತದೆ. ಆದ್ದರಿಂದ ಸಮಮಿತಿ ಅಕ್ಷಗಳ ಸಂಖ್ಯೆ ನಾಲ್ಕು ಆಗ್ತದೆ. ಆಮೇಲೆ ಈ ಚಿತ್ರವನ್ನು ಸಮಮಿತಿ ಅಕ್ಷ ಅಂದ್ರೆ ಕರೆಕ್ಟ್ ಲಂಬವಾಗಿ ಸೀಳಿದಾಗ ಮಾತ್ರ ಎರಡು ಭಾಗ ಆಗ್ತದೆ. ಸಮಮಿತಿ ಅಕ್ಷಗಳ ಸಂಖ್ಯೆ ಒಂದು ಆಗ್ತದೆ. ಆಮೇಲೆ ಈ ಚಿತ್ರ ಲಂಬದ ಗೊಂಟ ಸೀರನ ಆಗ್ತದೆ, ಅಡ್ಡವಾಗಿ ಸೀಳಿದ್ರೂ ಆಗ್ತದೆ, ಕರ್ಣಗಳಿಗೆ ಸೀಳಿದ್ರೆ ನಡೀತದೆ. ಅಂದರೆ ಗುಂಡ್ಲೆ ರೀತಿ ಸೀಳಿದಾಗೂ ಎರಡು ಭಾಗ ಆಗ್ತದೆ. ಒಟ್ಟಾರೆ ಸಮಮಿತಿ ಅಕ್ಷಗಳ ಸಂಖ್ಯೆ ನಾಲ್ಕು ಆಗ್ತದೆ. ಆಮೇಲೆ ಈ ಚಿತ್ರವನ್ನು ನೋಡಿದಾಗ ಅಡ್ಡ ಈ ರೀತಿ ಒಟ್ಟು ಸಮಮಿತಿ ಅಕ್ಷಗಳ ಸಂಖ್ಯೆ ಎಷ್ಟು ನೋಡಿದಾಗ ಒಂದು, ಎರಡು, ಮೂರು, ನಾಲ್ಕು. ನೋಡಿ, ರೇಖೆಗಳನ್ನು ಎಣ್ಣಿಸಿದಾಗ ರೇಖೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಅಂದರೆ ಆರು ಸಮಮಿತಿ ಅಕ್ಷಗಳು ಅದಾವೆ. ಎಷ್ಟು ಅದಾವು? ಆರು ಸಮಮಿತಿ ಅಕ್ಷಗಳು ಅದಾವು. ಇನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಕಲು ಮಾಡಿ ಯಾವುದಾದ್ರೂ ಒಂದು ಕರ್ಣವನ್ನು ಸಮಮಿತಿ ರೇಖೆಯಾಗಿ ಪರಿಗಣಿಸಿ ಕರ್ಣದುದ್ದಕ್ಕೂ ಸಮಮಿತಿ ಹೊಂದಿರುವಂತೆ ಇನ್ನಷ್ಟು ಚೌಕವನ್ನು ಛಾಯೆಗೊಳಿಸಿ ಇದನ್ನು ಮಾಡಲು ಒಂದಕ್ಕಿಂತ ಹೆಚ್ಚು ವಿಧಾನಗಳಿವೆ. ಅದು ಎರಡು ಕರ್ಣಗಳ ಉದ್ದಕ್ಕೂ ಚಿತ್ರವು ಸಮಮಿತಿ ಹೊಂದಿರುತ್ತದೆ ಅಂತ ಕೇಳಿದರು. ಈ ರೀತಿ ಕೇಳಿದರು. ಚಿತ್ರ ಈ ರೀತಿ ಅದ.
ಹಾಗಾದ್ರೆ ಸಮಮಿತಿ ಮಾಡ್ಬೇಕಾದ್ರೆ ನಾವು ಯಾವುದನ್ನು ಶೇಡ್ ಮಾಡಬೇಕು? ಹಂಗಾರೆ ಇಲ್ಲಿ ನೋಡಿದಾಗ ಈ ಚಿತ್ರದಲ್ಲಿ ಹೌದು, ಈ ಚಿತ್ರವನ್ನು ಸಮಮಿತಿ ಹೊಂದುವಂತೆ ಮಾಡಲು ಒಂದಕ್ಕಿಂತ ಹೆಚ್ಚು ವಿಧಾನಗಳವು. ಏನಂದ್ರೆ ಈ ಚಿತ್ರದಲ್ಲಿ ನೋಡಿದಾಗ ಕರ್ಣಗಳನ್ನು ಎಳ್ಕೋಬೇಕು. ಆದ್ದರಿಂದ ಬಿ ಡಿ ಕರ್ಣವನ್ನು ಪರಿಗಣಿಸಿದಾಗ ಚಿತ್ರ ನೋಡ್ರಿ, ಇಲ್ಲಿ ಚಿತ್ರ, ಇದು ಚಿತ್ರ ಈ ರೀತಿ ಬರ್ತಕ್ಕಂಥದ್ದು. ಬಿ ಡಿ ಕರ್ಣವನ್ನು ಪರಿಗಣಿಸಿದಾಗ ಈ ಸಮಮಿತಿ ಆಗ್ತದೆ. ಇನ್ನು ಬಿ ಡಿ ಕರ್ಣವನ್ನು ಪರಿಗಣನೆ ತೆಗೆದುಕೊಂಡಾಗ ಚಿತ್ರ ತೋರಿಸುವಂತೆ ಛಾಯಾಗೊಳಿಸಿದಾಗ ಬಿ ಡಿಯಂತೆ ಚಿತ್ರ ಸಮಮಿತಿ ಹೊಂದ್ತದ. ಅದೇ ರೀತಿ ಕರ್ಣಗಳಿಂದ ಚಿತ್ರ ಸಮಮಿತಿ ಹೊಂದ್ತದ. ಇ ಎಫ್ ಮತ್ತು ಜಿ ಎ ಜಿ ಎಚ್ ರೇಖೆಗಳಿಂದಲೂ ಚಿತ್ರ ಸಮಮಿತಿ ಆಗ್ತದೆ. ಇಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಆರನೇ ಪ್ರಶ್ನೆ, ದರ್ಪಣ ದರ್ಪಣ ರೇಖೆಗಳ ಉದ್ದಕ್ಕೂ ಇರುವಂತೆ ಪ್ರತಿ ಚಿತ್ರವನ್ನು ನಕಲು ಮಾಡಿ ಪೂರ್ಣಗೊಳಿಸಿ ಇರ್ತದೆ. ಇಲ್ಲಿ ಅಪೂರ್ಣ ಚಿತ್ರಗಳನ್ನು ಕೊಟ್ಟರು, ಅದನ್ನು ದರ್ಪಣ ರೀತಿ ನಾವು ಜೋಡಿಸಿ ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸಿದಾಗ ಎ ಚಿತ್ರ ಈ ರೀತಿ ಆಗ್ತದೆ. ಇನ್ನು ಬಿ ಚಿತ್ರ ಈ ರೀತಿ ಪೂರ್ಣಗೊಳ್ತದೆ. ನೆಕ್ಸ್ಟು ಸಿ ಚಿತ್ರ ಈ ರೀತಿ ಬರ್ತಕ್ಕಂಥದ್ದು. ಪೂರ್ಣಗೊಳಿಸಿದಾಗ ಸಮಮಿತಿ ಈ ರೀತಿ ಆಗ್ತದೆ. ಇನ್ನು ಮುಂದಿನವುಗಳಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆಯನ್ನು ತಿಳಿಸಿ. ಆಕೃತಿಗಳು ಸಮಮಿತಿ ರೇಖೆಗಳ ಸಂಖ್ಯೆ ನೋಡಿ, ಸಮಬಾಹು ತ್ರಿಭುಜದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಮೂರು ಆಗ್ತದೆ. ಇನ್ನು ಅಸಮಬಾಹು ತ್ರಿಭುಜದ ಸಮಮಿತಿ ರೇಖೆಗಳು ಯಾಕೆ ಸಾಧ್ಯ ಇಲ್ಲ, ಸೊನ್ನೆ ಆಗಿರ್ತದೆ. ಆಯತದಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಎರಡು. ಸಮಾಂತರ ಚತುರ್ಭುಜದಲ್ಲಿ ಸಮಮಿತಿ ಅಕ್ಷಗಳ ಸಂಖ್ಯೆ ಇರಲ್ಲ. ಇನ್ನು ನಿಯಮಿತ ಷಡ್ಭುಜಾಕೃತಿಯಲ್ಲಿ ಸಮಮಿತಿ ರೇಖೆಗಳ ಸಂಖ್ಯೆ ಆರು ಆಗ್ತದೆ. ಸಮದ್ವಿಬಾಹು ತ್ರಿಭುಜದಲ್ಲಿ ಒಂದಾಗ್ತದೆ. ಚೌಕದಲ್ಲಿ ನಾವು ಅನೇಕ ಚೌಕದಲ್ಲಿ ನಾಲ್ಕು ಸಮಮಿತಿ ರೇಖೆಗಳನ್ನು ಎಳಿಬೋದು. ವಜ್ರಾಕೃತಿಯಲ್ಲಿ ಎರಡು ಸಮಮಿತಿ ರೇಖೆಗಳನ್ನು ಎಳಿಬೋದು. ಇನ್ನು ಚತುರ್ಭುಜದಲ್ಲಿ ಸ ಸಮಮಿತಿ ರೇಖೆಗಳನ್ನು ಎಳೆಯಕ್ಕೆ ಸಾಧ್ಯ ಇಲ್ಲ. ವೃತ್ತದಲ್ಲಿ ಅನಂತ ಅಪರಿಮಿತ ಸಂಖ್ಯೆಯ ಸಮಮಿತಿ ರೇಖೆಗಳನ್ನು ಎಳಿಬೋದು. ಎಂಟನೇ ಪ್ರಶ್ನೆ, ಇಂಗ್ಲೀಷ್ ವರ್ಣಮಾಲೆಯ ಯಾವ ಅಕ್ಷರಗಳಿಗೆ ಪ್ರತಿಫಲನ ಸಮಮಿತಿ ಇದೆ? ದರ್ಪಣ ಪ್ರತಿಫಲನಕ್ಕೆ ಸಂಬಂಧಿಸಿದಂಥ ಪ್ರತಿಫಲನ ತಂದರು. ಹಾಗಾದ್ರೆ ಈಗ ಲಂಬ ದರ್ಪಣ ಅಂದಾಗ ಲಂಬವಾಗಿ ಸೇರಿದಾಗ ಕರೆಕ್ಟಾಗಿ ಎರಡು ಭಾಗ ಆಗ್ತಕ್ಕಂಥ ಇಂಗ್ಲೀಷ್ ವರ್ಣಮಾಲೆ ಅಕ್ಷರಗಳು ಯಾವಂದ್ರೆ A H I M O T U V W X Y. ಇನ್ನು ಅಡ್ಡ ದರ್ಪಣಕ್ಕೆ ಹೊಂದತಕ್ಕಂಥ ಅಡ್ಡವಾಗಿ ಸೀದಾ ಕರೆಕ್ಟ್ ಎರಡು ಭಾಗ ಆಗ್ತಕ್ಕಂಥ ಅಕ್ಷರಗಳು ಯಾವಂದ್ರೆ B C D E H I O X. ಇನ್ನು ಅಡ್ಡ ಮತ್ತು ಲಂಬ ದರ್ಪಣ ಎರಡೂ ರೀತಿ ಆಗ್ತಕ್ಕಂಥದ್ದು O X I H, O X I H. ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗಳಿಗೆ ಮೂರು ಉದಾಹರಣೆಗಳನ್ನು ನೀಡಿ. ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗೆ ಮೂರು ಉದಾಹರಣೆ ನೀಡಿ. ಎಫ್ ಜಿ ಜೆ ಅಕ್ಷರಗಳು, ಎಫ್ ಜಿ ಜೆ ಅಕ್ಷರಗಳು. ಇನ್ನು ವಿಷಮಬಾಹು ತ್ರಿಭುಜ, ಸಮಬಾಹು ಚತುರ್ಭುಜ ಇವೆಲ್ಲ ಕೊಡಬಹುದು. ಇನ್ನು ಮುಂದಿನವುಗಳ ಸಮಮಿತಿ ರೇಖೆಯನ್ನು ಬೇರೆ ಯಾವ ರೀತಿ ಹೆಸರಿಸಬಹುದು? ಸಮದ್ವಿಬಾಹು ತ್ರಿಭುಜದ ಸಮಮಿತಿ ರೇಖೆಯನ್ನು ಮಧ್ಯರೇಖೆ ಅಂತಲೂ ಹೆಸರು ಕೊಡ್ಬೋದು. ಇನ್ನು ವೃತ್ತದ ಮಧ್ಯರೇಖೆಯನ್ನು ವ್ಯಾಸ ಅಂತ ಹೆಸರು ಕೊಡ್ಬೋದು. ಇಷ್ಟು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.